Welcome back to my channel. ನಾನು ವಿನುತಾ. ಇವತ್ತು ನಮ್ಮೂರಲ್ಲಿ ಅಮ್ಮನ ಹಬ್ಬ ಅಂದರೆ ಮಾರಮ್ಮನ ಹಬ್ಬ ಮಾಡ್ತಾ ಇದ್ದೀವಿ. ಮಾರಮ್ಮನ ಹಬ್ಬ ಮಾಡೋ ವಿಶೇಷತೆ ಅಂದರೆ ಇದು ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರೋವಂಥದ್ದು. ಊರಲ್ಲಿ ಯಾವುದೇ ರೋಗ ರುಜಿನಗಳು ಸುಳಿಬಾರ್ದು, ಯಾವುದೇ ತೊಂದರೆಗಳು ಸಂಭವಿಸಬಾರ್ದು ಅಂತ ಹೇಳಿ ಈ ಹಬ್ಬನ ಮಾಡ್ತೀವಿ. ನಾನು ಹಿಂದ್ಲು ದಿನನೇ ಎಲ್ಲ ಮನೆಯೆಲ್ಲನೂ ಕ್ಲೀನ್ ಮಾಡಿ, ತೆಂಬಿಟ್ಟಿಗೆ ಏನು ಬೇಕು ಆ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿ, ದೇವ್ರ ಮನೆ ಕೂಡ ಸ್ವಚ್ಛ ಮಾಡಿ ಮುಗಿಸಿದ್ದೆ. ಯಾಕಂದರೆ ಹಿಂದ್ಲು ದಿನನೇ ಸಾರಿಸಿದ್ರು, ಅಂದರೆ ಊರಲ್ಲಿ ತಮಟೆನಲ್ಲಿ ಸಾರಿಸಿರ್ತಾರೆ, ನಾಳೆ ಬೇಗ ಆರತಿ ರೆಡಿ ಮಾಡ್ಕೊಳ್ಳಿ, ಮಳೆಗಾಲ ಇರೋದ್ರಿಂದ ಮಳೆ ಬರುತ್ತೆ ಅಂತ. ಹಂಗಾಗಿ ನಾನು ಎಲ್ಲವನ್ನು ಹಿಂದಿನ ದಿನನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತೆಂಬಿಟ್ಟಿಗೆ ಏನು ಹಸಿಟ್ಟು ರೆಡಿ ಇಟ್ಟಿದ್ನಲ್ಲ, ಆ ತೆಂಬಿಟ್ಟಿನ ಹಸಿಟ್ಟು ಜೊತೆಗೆ ಬೆಲ್ಲದ ಪಾಕ, ಬೆಲ್ಲ ಹಾಕಿ ಅದಕ್ಕೆ ಹದವಾಗಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ ಪಾಕನ ರೆಡಿ ಮಾಡ್ಕೊಂಡ್ವಿ. ಆ ಪಾಕ ಒಂದು ಹದಕ್ಕೆ ಚೆನ್ನಾಗಿ ಬಂದಮೇಲೆ ಅದನ್ನು ಸೋಸ್ಕೊಂಡು ಈ ಹಿಟ್ಟಿನ ಜೊತೆ ಸಮ ಪ್ರಮಾಣದಲ್ಲಿ ನಮಗೆ ಹದ ಆಗೋ ರೀತಿ ಅದನ್ನು ಕಲಸಿ ಉಂಡೆ ಮಾಡ್ಕೊಂಡ್ವಿ. ದೇವ್ರಿಗೆ ಬೇಕಾಗಿರೋ ಆರತಿಗಳನ್ನ ರೆಡಿ ಮಾಡ್ಕೊಂಡ್ಬಿಟ್ವಿ. ನಂತರದಲ್ಲಿ ಉಳಿದಿದ್ನ ಈ ರೀತಿ ಉಂಡೆ ಮಾಡಿ ಪ್ರತ್ಯೇಕವಾಗಿ ಎತ್ತಿಟ್ಟಿದ್ವಿ ಒಂದು ಡಬ್ಬಿನಲ್ಲಿ. ನಾವು ಒಟ್ಟು ಮೂರು ಆರತಿ ಮಾಡ್ತೀವಿ. ಏನಂದರೆ ಮನೆ ದೇವರಿಗೆ ಒಂದು, ಊರಮ್ಮನಿಗೆ ಒಂದು, ನಾಡಮ್ಮನಿಗೆ ಒಂದು ಅಂತ. ಈ ರೀತಿ ಆರತಿನ ರೆಡಿ ಮಾಡಿದ್ವಿ. ಮೂರು ಆರತಿಯನ್ನ ಒಂದು ದೇವ್ರ ಮನೇಲಿಟ್ಟು ಪೂಜೆ ಮುಗಿಸ್ದೆ. ಪೂಜೆ ಮುಗಿಸ್ಬಿಟ್ಟು ನಂತರದಲ್ಲಿ ಪೂಜೆ ಮುಗಿಸಿದ್ಮೇಲೆ ನಾನು ರೆಡಿ ಆದೆ. ಆ ನಂತರದಲ್ಲಿ ಊರಿನ ಆರತಿಗಳು ಬರೋಕ್ಕೆ ಪ್ರಾರಂಭ ಆಯಿತು ತಮಟೆ ಜೊತೆಲಿ. ಈ ರೀತಿ ನಮ್ಮ ಮನೆ ಮುಂದೆ ಹೋಗ್ತಿದೆ ನೋಡಿ ಆರತಿಗಳು. ಅಲ್ಲಿ ನನ್ನ ಗೆಳತಿ ಕರೀತಿದ್ದಾರೆ ಬನ್ನಿ ಅಂತ, ಟೈಮ್ ಆಯಿತು ಬನ್ನಿ. ಈ ರೀತಿ ಎಲ್ಲ ಆರತಿಗಳು ಒಂದ್ ಕಡೆ ಕೂಡಿ ಅಮ್ಮನ ದೇವಸ್ಥಾನ ಹತ್ರ ಬಂದು ಸುತ್ತ ಮೂರು ಸುತ್ತನ್ನ ತಿರುಗಿ ಆ ಆರತಿಯನ್ನ ಅಲ್ಲಿ ಮಡಿ ಬಟ್ಟೆ ಹಾಸಿದಾರಲ್ಲ, ಆರತಿ ಇಡೋದಕ್ಕೆ ಹಾಸಿರೋಂಥದ್ದು ಅಲ್ಲಿ ಇಡ್ತೀವಿ ನೋಡಿ. ಎಲ್ಲ ಹೆಣ್ಮಕ್ಳುಗಳು ಇವತ್ತು ಹಬ್ಬ ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗಿದ್ರು ಹಬ್ಬದ ದಿನ. ಅಲ್ಲೊಬ್ರು ವಿಶೇಷವಾದ ಆರತಿಯನ್ನ ರೆಡಿ ಮಾಡ್ಕೊಂಡಿದ್ರು. ಅವರು ದೇವಿಗೇನೋ ಹರಕೆ ಮಾಡಿದ್ರಂತೆ, ಆ ಹರಕೆ ಫಲಿಸಿದೆ ಅಂತ ಹರಕೆ ತೀರ್ಸೋದಕ್ಕೋಸ್ಕರ ವಿಶೇಷವಾದ ಆರತಿ ಮಾಡಿದ್ರು. ಇಲ್ಲಿ ಊರಿನ ಜನ ಎಲ್ಲ ಒಂದ್ ಕಡೆ ಸೇರಿ ಹಬ್ಬ ಮಾಡ್ತಾ ಇದ್ದೀವಿ ನೋಡಿ. ಎಲ್ಲ ನೋಡ್ತಿರ್ಬೋದು ನೀವು, ಆರತಿಗಳು ಇರುವಂಥದ್ದು, ಪೂಜೆ ನಡೀತಾ ಇದೆ. ಇನ್ ವರ್ಷಕ್ಕೊಮ್ಮೆ ಈ ರೀತಿ ಹಬ್ಬ ನಡೆಯೋದ್ರಿಂದ ತುಂಬಾ ಜನ ಹೆಣ್ಮಕ್ಳು ಹೊರಗಡೆ ಕೊಟ್ಟಿರ್ತೀವಲ್ಲ, ಅಂದ್ರೆ ಸೊಸೆದಿರಾಗಿ ಹೋಗಿರ್ತಾರಲ್ಲ ಅವರೆಲ್ಲ ಸೇರಿರ್ತಾರೆ, ಊರಿನ ಹೆಣ್ಮಕ್ಳೆಲ್ಲ ಸೇರಿರ್ತಾರೆ. ಅವರ ಮಾತುಕತೆಗಳು, ಗೆಳ ಗೆಳತಿಯರೆಲ್ಲ ಸೇರ್ಕೊಂಡು ಮಾತುಕತೆ ನಡೆಸ್ಕೊಂಡ್ರು. ಪೂಜೆ ಮುಗಿತಾ ಬಂತು. ಪೂಜೆ ಮುಗಿತಾ ತಮ್ಮ ತಮ್ಮ ಆರತಿಗಳನ್ನ ತಗೊಂಡು ತಾವು ಬೆಳಗಿಕೊಂಡು ಹೊರಡಬೇಕು. ಯಾಕಂದ್ರೆ ಇನ್ನೊಂದ್ ಕಡೆ ಆರತಿ ತಗೊಂಡು ಹೋಗ್ಬೇಕು. ಇನ್ನೊಂದ್ ಕಡೆ ಆರತಿಗಳನ್ನ ಆಲ್ರೆಡಿ ತಗೊಂಬಂದ್ಬಿಟ್ಟಿದ್ದಾರೆ. ಮುಕ್ಕಾಲ್ ಭಾಗದ ಆರತಿಗಳು ಊರಲ್ಲಿ ಬಂದ್ಬಿಟ್ಟಿದೆ.
ನಾವು ಕೊನೆಯದಾಗಿ ಬಂದು ಜಾಯಿನ್ ಆದ್ವಿ. ಇಲ್ಲಿ ಪೂಜೆ ಕೂಡ ಆರಂಭ ಆಗಿದೆ. ದೇವಸ್ಥಾನದ ಬಾಗಿಲು ಕೂಡ ಇವಾಗ ತೆಗೆಸ್ತಾರೆ. ಅಲ್ಲಿನ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ ಬಾಗಿಲನ್ನು ತೆಗೆದು ಆ ದೇವರಿಗೂ ಪೂಜೆಯನ್ನ ಅರ್ಪಿಸಿ ಸಂಜೆ ಆಹಾರದ ಮಾಂಸ ಕೊಡ್ತಾರೆ. ಅಂದ್ರೆ ನಾವು ದೇವರಿಗೆ ಊರೊಟ್ಟಿಗೆ ಅಂದ್ಬಿಟ್ಟು ದುಡ್ಡು ಕೊಟ್ಟಿರ್ತೀವಿ. ಆ ದುಡ್ಡಲ್ಲಿ ಒಂದ್ ಕೆ ಜಿ ಮಾಂಸವನ್ನ ಕೊಡ್ತಾರೆ. ಆ ಮಾಂಸದ ಆ ಮಾಂಸದಲ್ಲೇ ಅಡುಗೆಯನ್ನ ಮಾಡಿ ದೇವಿಗೆ ರಾತ್ರಿಗೆ ಒಂದು ಹೊತ್ತು ಅಂದ್ರೆ ಒಬ್ರಿಗಾಗುವಂತಹಷ್ಟು ಊಟವನ್ನ ಕೊಡಬೇಕು, ಸಮರ್ಪಣೆ ಮಾಡಬೇಕು. ತಂದು ಕೊಟ್ಟ ಮೇಲೆ ಎಲ್ಲಾರು ಊರವರೆಲ್ಲ ತಂದು ಕೊಟ್ಟ ಮೇಲೆ ಅದನ್ನ ಆ, ಒಟ್ಟಾಗಿ ಒಂದ್ ಕಡೆ ಪೂಜೆ ಮಾಡಿ ಆ ಊರಮ್ಮನ್ನ ಊರಿಂದ ಹೊರಗಡೆ ತಗೊಂಡೋಗಿ ಬಿಡ್ತಾರೆ. ಅಲ್ಲಿಗೆ ಹಬ್ಬ ಮುಕ್ತಾಯ. ನಾವು ಮನೇಲಿ ಬೇಕಾದರೆ ಎಕ್ಸ್ಟ್ರಾ ಮಾಡಿಕೊಂಡು, ಅಂದರೆ ಚಿಕನ್ನು ಮಟನ್ ಏನು ಬೇಕು ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು. ಆದರೆ ನಾವು ಇಲ್ಲಿ ಕೋಳಿ ಕೂಡ ಒಪ್ಸಿದ್ವಿ, ಎರಡು ಕೋಳಿನ ತಾಯಿಗೆ. ಹಬ್ಬ ಮುಗಿಸಿದ್ದೀವಿ. ಹೇಗಿತ್ತು ವಿಡಿಯೋ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.